ಆಗ ನೀವು ಆ, ಇದ್ರಲ್ಲ ಆ ಕಾಲದಲ್ಲಿ Jayaraj, ಕೊತ್ವಾಲು ಈ ಥರ ರೌಡಿಗಳೆಲ್ಲ ನೀವು ನೋಡಿರ್ತೀರ ಅನ್ಸುತ್ತಲ್ಲ, ಆಗಿನ ರೌಡಿಸಮ್ ಹೆಂಗಿತ್ತಮ್ಮ?
ನೋಡಿದ್ದೆ ನೋಡಿದೆ. ಭಯ ಅಂತೀವಿಲ್ಲಮ್ಮ ರೌಡಿಗಳಂದ್ರೆ.
ಹ್ಮ್
Jayaraj, ಕೊತ್ವಾಲು, ಕುಟ್ಟಿ ಪುಲಿ ಅಂತ ಹೇಳ್ತಾ ಇದ್ರು. ಶ್ರೀರಾಮ್ಪುರದಲ್ಲಿ ಕುಟ್ಟಿ ಪುಲಿ ಅಂದ್ರೆ ಫೇಮಸ್ಸು. ಗೋರಿಪಾಲದಲ್ಲಿ ಅಂತಪ್ಪು ಅಂತ ಇವರು ಇದ್ರು, ಪೈಲ್ವಾನ್ ಅಂತ ಇದ್ರು. ಆವಾಗೆಲ್ಲ ನಮ್ಮ ಕಮಿಟಿ ಬಂದು ಇಲ್ಲಿ ಇಬ್ರು ಇದ್ರೆ ಒಂದು ನಲ್ವತ್ತು ಐವತ್ತು ಕಿಲೋಮೀಟ್ರಿಗೆ ಒಬ್ಬರು ಇಬ್ರು ಸಿಗ್ತಾಯಿದ್ರು.
ಹ್ಮ್
ಆವಾಗ ಅಷ್ಟು ಜನಕ್ಕೆ ಗೊತ್ತಾಗಲ್ಲ ರೌಡಿಗಳಿಗೆ. ಹೆಂಗೆ ಹೇಳ್ತಾ ಇದ್ದೀನಿ ಅಂದರೆ, ಆವಾಗ ಈ ಥರ ಅಂದರೆ ಹೊಸ ಥರ ಈ ದೇಶ. ಅವರೆಲ್ಲ ಅಲ್ಲೇ ರೌಡಿಗಳು, ಪ್ರೀತಿನೂ ತೋರಿಸ್ತಾ ಇದ್ರು, ಚೆನ್ನಾಗಿ ಊಟನೂ ಕೊಡ್ತಾಯಿದ್ರು, ಕುಡಿದ್ರೆ ತುಂಬ ಟಾರ್ಚರ್ನು ಕೊಡ್ತಾಯಿದ್ರು. ಆ Jayaraj ಅಂತ ಪಾಪ ಸುಳ್ಳು ಹೇಳ್ಬಾರ್ದು, ಅವ್ರು ಏನು ಮಾಡ್ತಾರೋ ಹೆಂಗ ಮಾಡ್ತಾರೋ, ತಿಂಗಳ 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 ಆ ಕಾಲದಲ್ಲಿ ಹತ್ತು ಕೆ ಜಿ ಅಕ್ಕಿ, ಬೇಳೆ ಎರಡು ಕೆ ಜಿ, ಆ ಅಕ್ಕಿಯಲ್ಲಿ ದುಡ್ಡು ಐನೂರು ರೂಪಾಯಿ ನಮಗೆಲ್ಲ ಕೊಟ್ಟು ಕಳ್ಸೋದು.
ಹ್ಮ್ ಹ್ಮ್
ಯಾರಿಗೂ ಗೊತ್ತಾಗಲ್ಲ. ನಾವು ಏನಕ್ಕಾದ್ರೆ ಹೋದ್ರೆ ಆ ಕಡೆ ಭಯ, ಬೇಕಂತ ಗಾಡಿ ಎತ್ಕೊಂಡು ಬರೋರು ರೋಡಲ್ಲಿ ಹೋಗ್ತಾ ಇದ್ರೆ ಬೇಕಂತ ಟಚ್ ಮಾಡಿಬಿಟ್ಟು ಹೋಗೋದು, ಟುಸ್ಸು ಅನ್ನೋದು, ಕೋಜ ಅನ್ನೋದು, ಏ ಒಂಬತ್ತು ಅನ್ನೋದು, ಬರ್ತೀಯ ಅನ್ನೋದು, ಈ ಥರ ಎಲ್ಲ ನಮ್ಮನ್ನ ಅವಮಾನ ಮಾಡೋದು.
ಹ್ಮ್
ಏನಂದರೆ ಕೇಳಕ್ಕೆ ಹೋದರೆ ಪಬ್ಲಿಕಲ್ಲಿ ಹೊಡೆಯೋರು ನಮ್ಮನ್ನ.
ಹ್ಮ್ ಹ್ಮ್ ಹ್ಮ್
ಈ ಥರ ಎಲ್ಲ ಮಾಡ್ತಾಯಿದ್ರು. ಏನೇನು ಹಿಂಸೆ ಪಡಬೇಕು ಎಲ್ಲ ಹಿಂಸೆ ಪಟ್ಟಿದ್ದೀವಿ.
ನೀವು ಅವತ್ತೇ ನಂಗೆ ಹೇಳಿದ ನೆನಪು, ಕೋಳಿ ಫಯಾಜ್ಗೂ ನೀವು ಹೊಡೆದಿದ್ರಿ ಒಂದ್ಸಲಿ ಅಂತ.
ಅದು ಅದೇ ಹೇಳ್ದೆ, ರೇವತಿ ರೇವತಿ ಅಂತ ಇದ್ದಾರೆ ಇವಾಗನು ನಮ್ಮ ಕಮಿಟಿಯಲ್ಲಿ ಇದ್ದಾರೆ, ನಾಮಕ್ಕಲ್ ಅವರು.
ಹ್ಮ್
ಸ್ವಲ್ಪ ಅವ್ರು ಸೂಪರಾಗಿದ್ದರು. ಅವ್ರು ಎಮ್ ಜಿ ರೋಡ್ಗೆ ಅವ್ರಿಗೇನು ಹೊಟ್ಟೆಪಾಡಿಗೆ ಅವ್ರು ಹೋಯ್ತಾ ಇದ್ರು. ಅವ್ರನ್ನ ಸೋರ್ ಮಾಡೋಕ್ಕೆ ಕರೆದುಬಿಟ್ಟು ಚಾಕೆಯಲ್ಲಿ ಕುಯ್ದುಬಿಟ್ಟು ಓಡೋಕ್ಬಿಟ್ರು ಇಷ್ಟು ದೂರಕ್ಕೆ.
ಯಾರು?
ಅವರೇ ಅವ್ರ ಟೀಮ್ ಎತ್ತಾಕೊಂಡು ಹೋಗ್ಬಿಟ್ರು.
ಹ್ಮ್
ರೇವತಿನ ಕುಯ್ದುಬಿಟ್ಟು ಶ್ರೀದೇವಿನ ಅವ್ರನ್ನ ಎತ್ತಾಕೊಂಡು ಹೋಗ್ಬಿಟ್ರು.
ಹ್ಮ್
ಬಂದು ರೇವತಿ ಹೇಳ್ಬಿಟ್ರು, ಈ ಥರ ಆಯಿತು ಹಂಗಾಯ್ತು ಅಂತ. ನಾನು ಯಾರು ಕರೆದಿಲ್ಲ, ನೆಟ್ಟಿಗೆ ಹೋದೆ ಶಿವಾಜಿನಗರ್ಗೆ. ಹೋದ್ರೆ ನಾನು ಯಾವ ಹೇಳ್ಬಿಟ್ಟಲ್ಲ, ನಮ್ಮ ಕಮಿಟಿಯಲ್ಲಿ ಇರೋರ್ಗೋಸ್ಕರ ನಾನು ಪುರಾಣ ಹೋದರೆ ಏನಿಲ್ಲ, ನಮಗೇನು ಏನ್ರೂ ಇಲ್ಲ, ಮಕ್ಕಳಿಲ್ಲ, ಏನಿಲ್ಲ. ದೇಶಕ್ಕೋಸ್ಕರ ಇಂಡಿಯಾಕ್ಕೋಸ್ಕರ ಎಷ್ಟೋ ಜನ ಜೀವನ ಕಳ್ಕೊಬಿಡ್ತಾರೆ. ಆ ಥರ ನಮ್ಮ ಕಮಿಟಿಗೋಸ್ಕರ ನಮ್ಮ ಇಂಡಿಯಾದಲ್ಲಿ ಇತ್ಕೊಂಡು ನಮ್ಮ ಕಮಿಟಿಗೋಸ್ಕರ ನಮ್ಮ ಪ್ರಾಣ ಹೋದ್ರೆ ಅಂದು ಅದು ಎಮ್ಮ ಥರ ನನಗೆ ಖುಷಿ ಆಯಿತು, ನನ್ನ ಪ್ರಾಣ ಬಿಡೋಕ್ಕೆ ರೆಡಿ ಅಂತ ನಿಂತ್ಕೊಬಿಟ್ಟೆ. ಇವರೆಲ್ಲ ಎದುರ್ಕೊಂಡ್ರು, ಅಯ್ಯೋ ಹಂಗೆ ಹಿಂಗೆ ಅಂತ ನಮ್ಮ ಗುರುವೆಲ್ಲ ಹೇಳ್ತಾ ಇದ್ರು, ಮನೆಯಮ್ಮರು ಅಯ್ಯೋ ವಾನ ವಾನ ಅಂತ ತಮಿಳಲ್ಲಿ ಹೇಳ್ತಾ ಇದ್ರು. ನಾನು ಹೇಳ್ದೆ, ನಿಮ್ಗೋಸ್ಕರ ಬದುಕೋದು, ನಿಮ್ಗೋಸ್ಕರ ನಮ್ಮ ಪ್ರಾಣ ಹೋಗೋದು ಒಂದಂತ ಚಾಲೆಂಜ್ ಮಾಡಿಬಿಟ್ಟು ಹೋಗ್ಬಿಟ್ಟೆ.
ಹ್ಮ್
ನಾನು ಸುಮ್ಮನೆ ಏನು ಹೋಗಿಲ್ಲ.
ನಾನು ಈ ಥರ ಲೈನ್ಗೆ ಸ್ವಲ್ಪ ಸ್ವಲ್ಪ ಬೆಳೆದು ಸ್ವಲ್ಪ ಗಲಾಟೆಗಳು ನಾನು ಮಾಡೋಣ ಏನಾಯ್ತದಂತ ಸ್ಟಾರ್ಟ್ ಮಾಡಿದೆ ನೋಡು. ನಾನು ರಿವಾಲ್ವರ್ಗೆ ಪರ್ಮಿಷನ್ ತಗೊಳ್ಳೋಕ್ಕೆ, ಟ್ರೈನಿಂಗ್ ಎತ್ಕೊಳ್ಳೋಕ್ಕೆ ಎಲ್ಲ ಇದು ಮಾಡ್ತಾಯಿದ್ದೀನಿ. ನನ್ನ ಟ್ರೈನಿಂಗ್ ಕೊಡೋಕ್ಕೆ ಕೇರಳಕ್ಕೆ ಕರೆದಿದ್ರು. ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಇದ್ದಿದ್ರೆ ನನಗೆ ರಿವಾಲ್ವರ್ ಬಂದ್ಬಿಡ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಇವರು ಮನೆಯ ಮಲ್ಲ ಬಂದು ನನಗೆ ಮನ ಮಾಡಿಬಿಟ್ಟು, ಬೇಡ ಅದೆಲ್ಲ ಒಳ್ಳೆ ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳು, ರೌಡಿಗಳು, ರಾಜಕೀಯದಲ್ಲಿ ಇರೋರು ಅವ್ರ ಸೇಫ್ಟಿಗೆ ಮಾಡ್ತಾರೆ, ನಿನ್ಗೆ ಯಾಕೆ ಏನಕ್ಕಂತೆಲ್ಲ ನನ್ನ ಇದು ಮಾಡಿದ್ರು. ನಾನು ಇಷ್ಟೊಂದು ಮಾಡ್ತಾಯಿದ್ದೀನಿ, ಯಾವ ರೌಡಿ ಅಂದರೆ ನನ್ನ ಬಂದು ಪ್ರಾಣ ತೆಗೆದು ಬಿಟ್ಟರೆ ನಾಳೆ ದಿವಸ ನಿಮ್ಮ ಜೀವ ಹೆಂಗೆ ಹಂಗಂತ ಮನೆಯ ಮಾತ್ರ ಕೇಳ್ತೀನಿ ನಾನು. ನನ್ನ ಜೀವ ಹೋದರೆ ನಿಮ್ಮ ಜೀವ ಹೆಂಗೆ ಉಳಿಸ್ಕೊಳ್ತೀರ ಅಂದೆ. ಏನು ಆಗಲ್ಲ ಏನು ಆಗಲ್ಲ ಅಂದರು. ನೆಟ್ಟಿಗೆ ಹಂಗೆ ನೈಸ್ ಮಾಡ್ಕೊಂಡು ಗಾಡಿ ಹಿಡ್ಕೊಂಡು ಹೋಗಿ ಶಿವಾಜಿನಗರ ಇಳ್ಕೊಂಡು ಇಂಥ ಇಂಥ ಮಾತು ಕೇಳ್ತಾ ಇಲ್ಲ ಕೇಳ್ತಾ ಇಲ್ಲ, ಬಟ್ಟೆ ಬರಿಯೆಲ್ಲ ಬಿಚ್ಕೊಬಿಟ್ಟೆ ನಾನು.
ಹ್ಮ್
ಬಿಚ್ಕೊಬಿಟ್ಟು ನನಗೆ ಎಷ್ಟು ಸಿಟ್ಟಿತ್ತು ಅದೆಲ್ಲ ಮಾತಾಡ್ಕೊಂಡು ಅಲ್ಲಿರೋದು ಮಣ್ಣೆಲ್ಲ ಎತ್ತೆತ್ತು ದೂರಿ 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 ಸಾಬ ಕೊಟ್ಟು, ನೀನು ಗಂಡಸಾದ್ರೆ ಈಚೆ ಬಾರೋ, ನಿಮ್ಮ ಟೀಮ್ನ ಕರಿಯೋ, ನಿಮ್ಗೆ ಯಾರು ಸಿಕ್ಕಿಲ್ವಾ, ನಾವ ಸಿಕ್ಕಿರೋದು, ನಮ್ಮ ಪಾಪ ಎಲ್ಲ ನಿಮ್ಮ ಮನೆಗೆ ಬರಲ್ವಾ, ನಿಮ್ಮ ಕುಟುಂಬಕ್ಕೆ ಬರಲ್ವಾ, ನಮ್ಮನ್ನ ಅಯ್ಯೋ ಅನ್ಸಲ್ಲ, ನಿಮ್ಮ ಅಣ್ಣ ತಮ್ಮಗೆ ಬರಲ್ಲ, ಅಕ್ಕ ತಂಗಿ ಬರಲ್ಲ ಅಂತ ಸಾಬ ಕೊಡ್ತಾ ಅಲ್ಕೊಂಡು ಅಲ್ಕೊಂಡು ಸಾಬ ಕೊಡ್ತಾ ಇದ್ದೀನಿ. ಮೇಲಿಂದ ಅವನು ಏನೇನೋ ಎತ್ತು ಬೀಸ್ತಾನೆ, ಈ ನಾನು ಬೀಸುವಾಗ ಹಂಗೆ ಹೋಗ್ಬಿಡೋದು, ಅವ್ನು ಬೀಸುವಾಗ ಹಂಗೆ ಹೋಗ್ಬಿಡೋದು ನಾನು.
ಹ್ಮ್
ಆವಾಗ ತುಂಬ ಜ ಇದು ಥರ ಇದ್ದೆ ನಾನು.
ಹ್ಮ್
ಹತ್ತಿಲ್ಲ ಐವತ್ತು ಜನ ಹೊಡೆದ್ರು ನಾನು ಹೊಡ್ಸ್ಕೊಳ್ತಾ ಇದ್ದೆ. ಆಮೇಲೆ ಚೈನಸ್ ಅಂತ ಒಬ್ಬರನ್ನ ಬಂದು ಒಬ್ಬನ ಹೊಡೆದು ಬಿಟ್ಟ.
ಹ್ಮ್
ನಾನು ಹೋಟ್ಲಿಗೆ ಹೋಗಿ ಬರ್ತಾ ಇದ್ದೀನಿ, ಹೊಡಿತಾ ಇದ್ದಾನೆ. ನಾನು ಹೋಗಿ ಅವ್ರನ್ನ ಯಾಕಂದರೆ ಕೇಳಿದೆ ಅಷ್ಟೊತ್ತೆ, ನನ್ನ ಇಡೀ ಹೊಡೆಯಕ್ಕೆ ಬಂದ ನೋಡು, ಸಾವ್ದೆ ಎತ್ಕೊಂಡು ನಾನು ಅವನ ಬುಂಡೆ ಗಂಡೆಲ್ಲ ಹೊಡೆದು ಬಿಟ್ಟೆ. ಅವ್ನ ನೋವು ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ನನ್ನ ಕಚ್ಬಿಟ್ಟ. ಇದು ಇದು ಕಚ್ಚಿರೋದು, ಹಾಂ ಕಚ್ಚಿರೋದು.
ಇವತ್ತಿಗೂ ಮಾರ್ಕ್ ಇದೆ. ಹ್ಮ್
ಕಚ್ಬಿಟ್ಟು ಕೆ ಆರ್ ಪುರಂ ಸ್ಟೇಷನಲ್ಲಿ ಆ ಎಂಟು ದಿವಸ ಈ ಜಾಕೆಟ್ ಬಿಚ್ಚಕ್ಕೆ ಆಯ್ತಾ ಇಲ್ಲ.
ಅಷ್ಟು ಜೋರಾಗಿ ಕಚ್ಚಿರೋದು.
ಚರ್ಮ ಬಂದ್ಬಿಡ್ತಮ್ಮ, ತೂತಿತ್ತು ಇಷ್ಟು ದೂರಕ್ಕೆ ತೂತಿತ್ತು ಅದು ಒಳಗಡೆ. ಅವನು ಒಂದು ತಿಂಗಳಿಂದ ಕಂಪ್ಲೇಂಟ್ ಆಗಿದೆ, ಅವನ ಮೇಲೆ ಎಫ್ ಐ ಆರ್ ಹಾಕೋರು, ನಮ್ಮ ಮೇಲೆ ಎಫ್ ಐ ಆರ್ ಹಾಕೋರೆ. ಹಂಗಿದ್ರು ಹುಡುಗರಿಗೆ ಡ್ರಿಂಕ್ಸ್ ಕೊಡಿಸ್ಬಿಟ್ಟು ನಾವು ಇಲ್ಲಿ ಕೂತಿದ್ರೆ ಇದು ರೋ ರೋಡು ಅಲ್ಲಿಂದ ಬೀಸ್ಬಿಟ್ಟು ಓಡೋಗೋದು, ಕಲ್ಲುಗಳು ಅದು ಬಾಟ್ಲುಗಳು ಅದು ಇದು ಅಂತಲ್ಲ.
ಹ್ಮ್ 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 ಹ್ಮ್
ಏನು ಇದೆಲ್ಲ ನಮ್ಗೆ ಹೊಡೆದಿರೋದೆ ಈ ಚಾಕಲ್ಲಿ, ಇದೆಲ್ಲ ನಮ್ಗೆ ಅಲ್ಲಿ ಅಲ್ಲಿ ಹೊಡೆದಿರೋದೆ.
ಓ
ಈ ತಲೆಯಲ್ಲೆಲ್ಲ ಗಾಯ ಆಗಿರೋದು ನಾಲ್ಕು ಒಳಗೆ ಐದು ಒಳಗೆ ಅಲ್ಲಿ ಇದು ತಲೆ ಓಪನ್ ಮಾಡಿ ತೋರಿಸ್ತೀವಿ ನಮ್ಗೆ. ಇದು ತೊಡೆಲಿ ಚುಚ್ಚಿರೋದೆಲ್ಲ ಎಲ್ಲ ಕೆಲ ರೌಡಿಗಳು ನಮ್ಮವರಿಂದ ಇಲ್ಲಿಗಂಟ ಇಷ್ಟು ಮಟ್ಟಿಗೆ ಆಗಿದೆ. ಇವತ್ತು ನನಗೆ ಎಷ್ಟೋ ಅವ್ರ ಕರ್ಮ ಮಾಡಲಿ, ಎಷ್ಟೋ ಪಾಪ ಮಾಡಲಿ, ನಾನು ಮುಗಿಯೋದು ದೇವ್ರ ಮೇಲೆ ಬಿಟ್ಬಿಟ್ಟು ಅವ್ರು ಒಳ್ಳೆಯವರು ಕೆಟ್ಟವರು, ಅವ್ರಿಗೇನಾದರೂ ತೊಂದರೆ ಆದರೆ ನಾನು ಮುಂದೆ ಹೋಯ್ತೀನಿ. ಇವಾಗ ನನ್ನ ಬೇಡ ಅಂದ್ರೂ
ಹ್ಮ್
ನನ್ನ ಜೀವಂತ ಇರೋಗಂಟ ನನ್ನ ಬೇಡ ದೂರ ಹೋಗಂದ್ರೂ ಸಾವಂದರೆ ನಾನು ಬಿಡಲ್ಲ, ಒಬ್ರಿಗೆ ತೊಂದರೆ ಆದರೆ ಬಿಡಲ್ಲ. ನನ್ನ ಕೈಗಾದಷ್ಟು ಸಪೋರ್ಟ್ ನಾನು ಮಾಡ್ತೀನಿ.
ಸೂಪರ್ ಮಾ. ನಿಮ್ಮ ನೀವು ಕತೆ ಕೇಳ್ತಿದ್ರೆ ನನಗೆ ಫುಲ್ಲು ಫಿಲ್ಮ್ ನೋಡೋ ಥರ ಒಂದು ಇಮ್ಯಾಜಿನೇಷನ್ ಬರುತ್ತೆ. ಅಷ್ಟು ಆ, ಕಷ್ಟಪಟ್ಟಿದ್ದೀರಾ, ಈ ಈ ಮಟ್ಟಕ್ಕೆ ಬಂದಿದ್ದೀರಾ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ನಿಮಗೆ.